ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಫ್ರೆಂಡ್ಸ್, Coconut Burfi ಯಾವ ರೀತಿ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ಪ್ಯಾನನ್ನು ಕಾಯಿಸೋಕಿಡಿ. ಕಾದಾದ ತಕ್ಷಣ ಒಂದು ಸ್ವಲ್ಪ ಗಸಗಸೆ ಹಾಕಿ ಅದರಲ್ಲಿ ಫಸ್ಟಿಗೆ ಗಸಗಸೆ ಕ್ಲೀನಾಗಿ ಬ್ರೌನ್ ಕಲರ್ ಬರೋಷ್ಟು ಹುರ್ಕೊಂಬಿಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗಸಗಸೆ ತುಂಬ ಚೆನ್ನಾಗಿ ಫ್ಲೇವರ್ ಸಿಗುತ್ತೆ ಕೊಕೊನೆಟ್ ಬರ್ಫಿಗೆ, ತುಂಬ ಟೇಸ್ಟ್ ತುಂಬ ಚೆನ್ನಾಗಿ ಆ್ಯಡ್ ಆಗುತ್ತೆ ನಾವು ಗಸಗಸೆ ಸೇರಿಸೋದ್ರಿಂದ. ಗಸಗಸೆ ಎಲ್ಲ ಹುರ್ಕೊಂಡಾದ ತಕ್ಷಣ ಒಂದು ಪ್ಲೇಟಲ್ಲಿ ತೆಗೆದಿಟ್ಬಿಟ್ಟು ಇವಾಗ ಬೆಲ್ಲ ಹಾಕ್ಕೊಳ್ಳೋಣ. ಇಲ್ಲಿ ನಾನು 1.5 ಕಪ್ಪು ಕೊಬ್ಬರಿ ತೊಗೊಂಡ್ರೆ 1 ಕಪ್ ಮಾತ್ರ ನಾನು ಬೆಲ್ಲ ತೊಗೊಂಡಿದ್ದೀನಿ. ಏನಕ್ಕಂದರೆ ಈಕ್ವಲ್ ಕ್ವಾಂಟಿಟಿ ನಾವು ತೊಗೊಂಡ್ವಿ ಅಂತಂದರೆ ತುಂಬ ಬೆಲ್ಲ ಜಾಸ್ತಿ ಆಗಿಬಿಡುತ್ತೆ, ಸ್ವೀಟ್ ಜಾಸ್ತಿ ಆಗುತ್ತೆ, ತಿನ್ನೋಕ್ಕಾಗಲ್ಲ. ಹೀಗಾಗಿ ಮತ್ತು ಬೆಲ್ಲ ಒಂದು ಸ್ವಲ್ಪ ಮುಳುಗೋಷ್ಟು ನೀರು ಹಾಕ್ಕೊಳ್ಳಿ. ಏನಕ್ಕಂದರೆ ನಮಗೆ ಪಾಕ ಬೇಕು, ಒಂದೆಳೆ ಪಾಕ ಬೇಕಾಗುತ್ತೆ Coconut Burfi ಮಾಡ್ಕೊಳ್ಳೋಕ್ಕೆ. ಓಕೆ, ಇದೆಲ್ಲ ಕರಗಿದೆ. ಇವಾಗ ನಾನು ಕೊಬ್ಬರಿ ತೊಗೊಂಡಿದ್ನಲ್ವ, ತುರಿದ್ಬಿಟ್ಟು ಇಟ್ಕೊಂಡಿದ್ದೆ. ಇವಾಗ ಇದನ್ನು ಮಿಕ್ಸರ್ ಗ್ರೈಂಡರ್ಗೆ ಹಾಕ್ಕೋತಿದ್ದೀನಿ. ನಾನು 1.5 ಕಪ್ಪು ಕೊಬ್ಬರಿ ಹಾಕೋತಾ ಇದ್ದೀನಿ, ಇನ್ನು ಹಾಫ್ ಕಪ್ ಹಾಕೋತಾ ಇದ್ದೀನಿ. ಇವಾಗ ನಾವು ಮಿಕ್ಸರ್ ಗ್ರೈಂಡಲ್ಲಿ ಹಾಕ್ಕೊಂಡು ರುಬ್ಕೊಂಡು ಬರೋಷ್ಟರಲ್ಲಿ ಇಲ್ಲಿ ಪಾಕ ರೆಡಿ ಆಗಿರುತ್ತೆ. ನೋಡಿ, ಇಷ್ಟು ಬರಬೇಕು ಪಾಕ. ನೋಡಿ, ಒಂದೆಳೆ ಪಾಕ ಅಂದರೆ ಈ ರೀತಿ ಇಷ್ಟು ಬಂದರೆ ಸಾಕು ನಮಗೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ಗ್ಯಾಸ್ ಆಫ್ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಳ್ಳೋಣ. ಕ್ಲೀನಾಗಿ ಕಲಿಸ್ಕೊಂಡು ಆದ ತಕ್ಷಣ ಗ್ಯಾಸ್ ಆನ್ ಮಾಡಿಕೊಂಡು ಸ್ಲಿಮ್ಮಲ್ಲಿ ಇಟ್ಕೊಳ್ಳಿ. ಹಾಗೆ ಹಾಕ್ಕೊಂಡ್ರಂದರೆ ಏನಾಗುತ್ತೆ, ಪಾಕ ತುಂಬ ಗಟ್ಟಿ ಆಗಿಬಿಡುತ್ತೆ. ಆ ಥರ ಮಾಡ್ಕೊಬೇಡಿ. ಕೊಬ್ಬರಿ ಎಲ್ಲ ಆ್ಯಡ್ ಮಾಡಿಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಗ್ಯಾಸ್ ಸ್ಲೋಲ್ಲಿ, ತುಂಬ ಸ್ಲೋಲ್ಲಿ ಇಡಿ, ಮೀಡಿಯಮು ಬೇಡ, ತವ ಹಿಡ್ಕೊಂಡ್ಬಿಡುತ್ತೆ ಪಾಕ ಎಲ್ಲ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಬರುತ್ತೆ Coconut Burfi. ಅದೇ ಥರ ಒಂದು ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಇಲ್ಲಿ ಏನಂತಂದರೆ ಆಪ್ಷನಲ್ ಇದು ಹಾಲು, ಇಲ್ಲ ನೀವು ಹಾಲು ಪೌಡ್ರ್ ಇದೆ ನಾನು ಪೌಡ್ರ್ ಹಾಕೋತೀನಿ ಅಂದರೆ ಖಂಡಿತ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಬಟ್ ಇಲ್ಲಿ ನಾನು ಹಾಲು ಹಾಕೋತಾ ಇದ್ದೀನಿ. ಹಾಲು ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏನಂದರೆ ಹಾಲು ಸ್ಮೆಲ್ ಹೋಗಬೇಕು. ಇನ್ನೊಂದು, ಇದು ಹಾಲು ತೊಗೊಂಡಿರೋದು ನಾನು ಕಾಸಿ ಆರಿಸಿರೋ ಹಾಲು, ಹಸಿ ಹಾಲು ಹಾಕೋಬೇಡಿ, ಬರ್ಫಿ ಜಾಸ್ತಿ ದಿವಸ ಬರಲ್ಲ. ಇಲ್ಲಿ ಸ್ವಲ್ಪ ಕ್ವಾಂಟಿಟಿ ಮಾಡಿಕೊಂಡ್ರೂ ಪರವಾಗಿಲ್ಲ. 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದು ತವ ಹಿಡ್ಕೊಳ್ಳಲ್ಲ, ಕಂಪ್ಲೀಟಾಗಿ ತವ ಬಿಟ್ಕೊಳ್ಳೋಷ್ಟು ನೀವು ಕಲಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಪಾಕ ಎಷ್ಟು ನಾವು ಕಲಿಸ್ಕೋತೀವಿ ಅಷ್ಟು ಗಟ್ಟಿ ಪಾಕ ಬಂದಷ್ಟು ತುಂಬ ಚೆನ್ನಾಗಿ ಬರುತ್ತೆ ಬರ್ಫಿ. ಇಲ್ಲಾಂದರೆ ಮೆತ್ತ ಮೆತ್ತಗೆ ಅಂಟಂಟವಾಗಿರುತ್ತೆ. ಅದೇ ಥರ ನಾನು ಏಲಕ್ಕಿ ಪೌಡ್ರ್ ಇದು ರುಬ್ಕೊಂಡು ಇಟ್ಕೊಂಡಿದ್ದೆ ನಾನಿಲ್ಲಿ.
ಅದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಏಲಕ್ಕಿದು. ಪ್ರತಿಯೊಂದು ಸ್ವೀಟ್ಸ್ಗೆ ಸ್ವಲ್ಪ ಆದರೂ ಸ್ವಲ್ಪ ಏಲಕ್ಕಿ ಹಾಕ್ಕೊಂಡ್ರೆ ಅದು ಫ್ಲೇವರ್ ಚೇಂಜಸ್ ಇರುತ್ತೆ. ಇಲ್ಲಿ ನಾನು ನೀವು ಯಾವ್ದಾದ್ರು ಡ್ರೈ ಫ್ರೂಟ್ಸ್ ತೊಗೊಳ್ಳಿ. ಇಲ್ಲಿ ನಾನು ಬಾದಾಮ್ ಪೌಡ್ರ್ ತೊಗೋತಾ ಇದ್ದೀನಿ. ಕ್ಲೀನಾಗಿ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡು ಹಾಕೋತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. Coconut Burfi ಅಂತಂದರೆ ಬೆಲ್ಲ, ನಾವು ಈಸಿ ಮೆಥಡ್ ಅಂದರೆ ಬೆಲ್ಲ ಪಾಕ ತೆಗೆದು ಕೊಬ್ಬರಿ ಹಾಕಿದ್ರೂ ಬರುತ್ತೆ. ಈ ರೀತಿ ತುಂಬ ಟೇಸ್ಟ್ ಬರಬೇಕು, ತುಂಬ ಡಿಫ್ರೆಂಟ್ ಟೇಸ್ಟ್ ಬರಬೇಕು ಅಂತಂದರೆ ಹಾಲು, ಡ್ರೈ ಫ್ರೂಟ್ಸು, ಏಲಕ್ಕಿ ಪೌಡ್ರ್ ಹಾಕೊಂಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸತಿ ಮಾಡ್ಕೊಳ್ಳಿ, ಯಾವ ರೀತಿ ಇತ್ತು ಟೇಸ್ಟು ಅಂತ ಖಂಡಿತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಇವಾಗ ನೋಡಿ, ತವ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಿದೆ, ಒಂಚೂರು ಅಂಟು ಬರ್ತಾಯಿಲ್ಲ. ಈ ರೀತಿ ಬರಬೇಕು. ಈ ರೀತಿ ಬಂದಮೇಲೆ ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ತುಪ್ಪನೋ ಇಲ್ಲ ಎಣ್ಣೆನೋ ಹಾಕ್ಕೊಂಬಿಟ್ಟು ಕ್ಲೀನಾಗಿ ಹಚ್ಚಿಟ್ಕೊಳ್ಳಿ. ಅಂದರೆ ನಾವು ಕಟ್ ಮಾಡಿಕೊಂಡು ಪೀಸಸ್ ತೆಗೆಯುವಾಗ ಅಂಟ್ಕೊಳ್ಳಲ್ಲ. ಇವಾಗ ಆಗಿದೆ ಇದು. ನಾನು ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಕ್ಲೀನಾಗಿ ಹಾಕ್ಕೊಂಬಿಟ್ಟು ಕ್ಲೀನಾಗಿ ಒಂದು ಲೆವೆಲಲ್ಲಿ ಕ್ಲೀನಾಗಿ ತಟ್ಕೊಳ್ಳಿ, ಚೆನ್ನಾಗಿ ಪೀಸ್ ಬರುತ್ತೆ ಚೆನ್ನಾಗಿ. ಮತ್ತು ಇನ್ನು ಇದು ಹಸಿ ಇರುವಾಗನೇ ನೀವು ಕಟ್ ಮಾಡಿ ಶೇಪ್ ಮಾಡಿ ಇಟ್ಕೊಳ್ಳಿ. ಏನಕ್ಕಂದರೆ ಒಣಗಿಟ್ಟು ಅದೆಲ್ಲ ಕಂಪ್ಲೀಟ್ ಆರು ಹೋದ್ಮೇಲೆ ನಾವು ಶೇಪ್ಸ್ ಎಲ್ಲ ಬರ್ಫಿ ಶೇಪ್ಸ್ ಕೊಡ್ತೀವಿ ಅಂದರೆ ಬರಲ್ಲ, ಮುರ್ಕೊಂಬಿಡುತ್ತೆ. ಹೀಗಾಗಿ ಒಂದು ಸ್ವಲ್ಪ ಕೈಗೆ ನೀರಾದರೂ ಎಣ್ಣೆ ಏನಾದರೂ ಹಚ್ಕೊಂಬಿಟ್ಟು ಕ್ಲೀನಾಗಿ ಈ ರೀತಿ ತಟ್ಕೊಂಡು ಪ್ಲೇಟು ಇದು ಮಾಡ್ಕೊಳ್ಳಿ. ಇವಾಗ ನಾನು ಮೇಲೆ ಗಸಗಸೆ ಫಸ್ಟ್ ಸ್ಟಾರ್ಟಿಂಗಲ್ಲೇ ಹುರಿದ್ಬಿಟ್ಟು ಇಟ್ಕೊಂಡಿದ್ನಲ್ವ, ಅದನ್ನು ಇವಾಗ ನಾನು ಹಾಕೋತಿದ್ದೀನಿ. ತುಂಬ ಚೆನ್ನಾಗಿ ಫ್ಲೇವರ್ ಸಿಗುತ್ತೆ ನಮಗೆ ಇದು ಗಸಗಸೆ ಮೇಲೆ ಹಾಕೊಳ್ಳೋದ್ರಿಂದ. ಅದೇ ಥರ ನಾನು ಬಾದಾಮಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಗಾರ್ನಿಷಿಗೆ. ಇವಾಗ ನೋಡಿ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರ್ತಿ ಮಾಡ್ಕೊಳ್ಳಿ. ಪ್ರತಿಯೊಂದು ಸ್ಟೆಪ್ ಮಿಸ್ ಮಾಡಿದ್ರಂಗೆ ನೋಡಿ ಯಾವ ರೀತಿ ಬಂತು ಅಂತ ನೀವು ಒಂದು ಸತಿ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಇದೇ ಥರ ನೀವು ನನ್ನ ಚಾನಲ್ಸಲ್ಲಿ ಹಾಕೋ ಎಲ್ಲ ವೀಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ನೋಡಿ ಇವಾಗ ನೀವು ನೋಡ್ತಾ ಇದ್ದೀರಾ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಮೆತ್ತಗೂ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ, ಒಳ್ಳೆ ಶೇಪ್ ಕೂಡ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಶೇಪ್ಸ್ ಎಲ್ಲ. ಬಾಯಲ್ಲಿ ಕೂಡ ತಿನ್ನೋಕೆ ಕೂಡ ತುಂಬ ಚೆನ್ನಾಗಿದೆ. ನೀವು ಒಂದು ಸತಿ ಮಾಡ್ಕೊಳ್ಳಿ, ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ನನಗಿರಲಿ. ತುಂಬ ತುಂಬ thanks.